Hello friends, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಗೌರಿ ಗಣೇಶ ಹಬ್ಬಕ್ಕೆ ಅಂತ ಒಂದು ಸುಂದರವಾದ ಸೇವಂತಿಗೆ ಹೂವಿನ ಸ್ಪೆಷಲ್ ಮಾಲೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸುಂದರವಾಗಿ ಹೇಗೆ ಮಾಲೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಸೂಜಿಗೆ ಹೇಗೆ ವೈಟ್ ಕಲರ್ ದಾರ ಹಾಕ್ಕೊಂಡಿದ್ದೀನಿ. ಫಸ್ಟು ಹೀಗೆ ಹಿಡ್ಕೊಂಡ್ಬಿಟ್ಟು ನೋಡಿ, ಹೀಗೆ ಸೂಜಿಗೆ ಹಾಕ್ತಾ ಹೋಗ್ತಾ ಇದ್ದೀನಿ. ಎಲ್ಲ ಹೂಗಳು ಒಂದೇ ಸೈಜಲ್ಲಿರೋದನ್ನು ತಗೋಬೇಕಾಗತ್ತೆ. ತೊಟ್ಟನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಹೀಗೆ ಸೂಜಿಗೆ ಪೋಣಿಸ್ತಾ ಹೋಗಬೇಕು. ನೋಡಿ, ಆಲ್ರೆಡಿ ಇಷ್ಟು ಉದ್ದ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ದಪ್ಪ ದಿಂಡಿನ ಥರ ಕಾಣಿಸ್ತಾ ಇದೆ. ದೇವರ ಪೂಜೆಗೆ ಹಾಕೋದಕ್ಕೆ ಮತ್ತು ದೇವರ ಫೋಟೋಕ್ಕೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಯಾರಿಗೂ ತಕ್ಷಣಕ್ಕೆ ಈ ರೀತಿ ಸೂಜಿಲಿ ಪೋಣಿಸಿದ್ದು ಅಂತ ಗೊತ್ತೇ ಆಗೋದಿಲ್ಲ. ಈ ರೀತಿ ಸೇವಂತಿಗೆ ಹೂವಲ್ಲಾದರೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾಟಿ ಸೇವಂತಿಗೆ ಅಂತ ಬರುತ್ತಲ್ಲ, ಅದರಲ್ಲಿ ಈ ಥರ ಮಾಡೋದು ಮಾಡ್ಬೋದು, ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಈ ಥರ ದಪ್ಪ ದಿಂಡು ಥರ ಬರಲ್ಲ. ಹಾಗಾಗಿ ಈ ರೀತಿ ಸೇವಂತಿಗೆ ಹೂವನ್ನು ತಗೊಂಡು ಮಾಡಿದರೆ ತುಂಬ ಚೆನ್ನಾಗಿರತ್ತೆ.
ನೋಡಿ, ಎಂಡಲ್ಲಿ ನಾನು ಇಷ್ಟುದ್ದ ದಾರನ ಬಿಟ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲೊಂದು ನಾಟನ್ನು ಹಾಕ್ಕೋತಾ ಇದ್ದೀನಿ ನೋಡಿ ಹೀಗೆ. ನಂತರ ಈ ಗುಲಾಬಿ ಹೂ ಏನಿರುತ್ತೆ ಅದನ್ನು ಹೀಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿ ಹಾಕಬೇಕಾಗತ್ತೆ. ಇದನ್ನು ಈ ಗುಲಾಬಿ ಹೂವು ನಾಲ್ಕು ದಿಕ್ಕಿಗೂ ಬರಬೇಕು. ಇದನ್ನು ಹೀಗೆ ನೀಟಾಗಿ ಒಮ್ಮೆ ಜೋಡಿಸ್ಕೋಬೇಕಾಗತ್ತೆ. ನೆಕ್ಸ್ಟು ಈ ಸೇವಂತಿಗೆ ಹೂವನ್ನ ಮತ್ತೆ ತಗೊಂಡು ಹೀಗೆ ಹೀಗೆ ಹಾಕ್ತಾಯಿದ್ದೀನಿ. ಉಲ್ಟಾ ಬರಬೇಕು.
ಮೂರು ಸೇವಂತಿಗೆ ಹೂನ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಕಾಣಿಸುತ್ತೆ. ಇವಾಗ ಒಂದು ಸ್ವಲ್ಪ ದಾರ ಬಿಟ್ಟು ಬಿಟ್ಟು ನೋಡಿ, ಇದನ್ನು ಹೀಗೆ ನೀಟಾಗಿ ಇಟ್ಕೊಂಡು ನೋಡಿ, ಹೀಗೆ ಸೆಂಟರ್ನ ನೋಡ್ಕೊಂಡ್ಬಿಟ್ಟು ಹೀಗಿಲ್ಲಿ ನಾಟನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇಲ್ಲಿ ಹಾಕೋದಕ್ಕೆ ಅಂತ ನಾನಿಲ್ಲಿ ದಾರನ ಹೀಗೆ ನಾಟನ್ನು ಹಾಕಿಬಿಡ್ತಾ ಇದ್ದೀನಿ ಎರಡೂ ಸೈಡು ಸೇರಿಸಿ. ಹೀಗೆ ಹಾ ನಾಟನ್ನು ಹಾಕಿದರೆ ನಮಗೆ ದೇವರಿಗೆ ಹಾಕೋದಕ್ಕೆ ಚೆನ್ನಾಗಾಗತ್ತೆ. ಇಲ್ಲ ಫೋಟೋಕ್ಕೆ ಹಾಕೋದಾದರೆ ನೀವು ಕ್ಲೀನಾಗಿ ಇನ್ನೊಂದು ಸ್ವಲ್ಪ ಉದ್ದದ ದಾರ ಬಿಟ್ಕೋಬೇಕಾಗತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಸುಲಭವಾಗಿ ಬಹಳ ಬೇಗನೆ ಮಾಡಿಕೊಂಡು ಹೋಗ್ಬೋದು. ದೇವರ ಫೋಟೋಕ್ಕೆಲ್ಲ ಹಾಕೋಕ್ಕೆ ತುಂಬ ಚೆನ್ನಾಗಿರತ್ತೆ. ನೋಡಿ, ರೆಡ್ಡು ಎಲ್ಲೋ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂತಹ ಹಾರ ಮಾಡುವ ವಿಧಾನ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.